ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ತು ವತಿಯಿಂದ ದುಡಿದು ತಿನ್ನುವ ಕಾರ್ಮಿಕರ ಮೇಲೆ ನಡೆಯುವಂತಹ ದೌರ್ಜನ್ಯದ ವಿರುದ್ಧ ಇಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ ವಸಂತನಗರದಲ್ಲಿ ಬೇಕರಿ, ಕಾಂಡಿಮೆಂಟ್ಸ್ ಮತ್ತು ಬೀಡಾ ಅಂಗಡಿಗಳ ವ್ಯಾಪಾರಿಗಳು ತಂಬಾಕು ಕಾಯ್ದೆಯಡಿ ಪೊಲೀಸ್ ಅಧಿಕಾರಿಗಳು, ಬಿಬಿಎಂಪಿ ಅಧಿಕಾರಿಗಳು ಹಾಗೂ ಸ್ಥಳೀಯ ರೌಡಿಗಳಿಂದ ಆಗುತ್ತಿರುವ ದೌರ್ಜನ್ಯದ ಕುರಿತು ಆಕ್ರೋಶವನ್ನ ಹೊರಹಾಕಿದ್ದು, ಈ ಕಾರ್ಯಕ್ರಮದಲ್ಲಿ ಸರ್ಕಾರದ ಪ್ರತಿನಿಧಿಯಾಗಿ ದಿನೇಶ್ ಗುಂಡೂರಾವ್ ಅವರು ಮನವಿಯನ್ನ ಸ್ವೀಕರಿಸುವ ಮೂಲಕ ಸಮಸ್ಯೆ ನಿವಾರಣೆಗೆ ಭರವಸೆಯನ್ನ ನೀಡಿದ್ದಾರೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಅನೇಕ ಗಣ್ಯರು, ಕನ್ನಡಪರ ಹೋರಾಟಗಾರರು, ಸ್ವಾಮೀಜಿಗಳು ಹಾಗೂ ಬೃಹದಾಕಾರದಲ್ಲಿ ಕಾರ್ಮಿಕ ಸಂಘಟನೆಗಳು ಸೇರಿದ್ದು ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸರ್ಕಾರ ಯಾವ ರೀತಿ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಎಂಬುದನ್ನು ಕಾದು ನೋಡಬೇಕಾಗಿದೆ.
ಈಗ ಚಿಕ್ಕ ಪುಟ್ಟ ವ್ಯವಹಾರಗಳನ್ನು ಮಾಡಿಕೊಂಡು ಜೀವನ ಮಾಡ್ತಕ್ಕಂಥವರು ಬೀಡ ಅಂಗಡಿಯವರು, ಕಾಂಡಿಮೆಂಟ್ಸು ಮತ್ತು ಬೇಕರಿಯವರು. ಭಾಳ ಒಂದು ಲಿಮಿಟೆಡ್ ಜೀವನದಲ್ಲಿ ಬದುಕ್ತಾ ಇರುವಂಥದ್ದು. ಅಚ್ಚುಕಟ್ಟಿನ ಜೀವನ ಮಾಡಲಿಕ್ಕೂ ಸಹ ಇತ್ತೀಚಿನ ವ್ಯವಸ್ಥೆಗಳು ಅವ್ರನ್ನ ಬಿಡ್ತಾ ಇಲ್ಲ. ಮೂರು ಥರದ ಪ್ರಹಾರ ಅವ್ರ ಮೇಲೆ ಆಗ್ತಾ ಇದೆ. ಒಂದು ಬಿ ಬಿ ಎಂ ಪಿ ಅವ್ರದ್ದು, ಇನ್ನೊಂದು ಪೊಲೀಸ್ ಅವರಿಂದ, ಮತ್ತೊಂದು ರೌಡಿಸಮಿಂದ. ಈ ಮೂರಿಂದಲೂ ಸಹ ರಕ್ಷಣೆ ಮಾಡಬೇಕಾದ ಅಗತ್ಯ ಇದೆ. ಯಾಕೆಂತಂದರೆ ಯಾವ್ದ್ಯಾವುದೋ ಕಾರಣಗಳನ್ನು ಇವ್ರುಗಳ ಮೇಲೆ ಹೇರಿ ಇವರಿಗೆ ಮೂರೂ ಥರ ತೊಂದರೆ ಕೊಡ್ತಾರೆ. ಒಂದು ಬೀಡ ಅಂಗಡಿನಲ್ಲಿ ಎಷ್ಟು ದುಡಿಮೆ ಮಾಡ್ಬೋದು ಒಬ್ಬರು? ಇವತ್ತಿನ ದಿವಸ ಸಾಧಾರಣ ಒಂದು ಗಾರೆ ಕೆಲಸಕ್ಕೆ ಹೋದರು ಅವನು ಒಂದು ಸಾವಿರದಿಂದ ಒಂದೂವರೆ ಸಾವಿರ ರೂಪಾಯಿ ದುಡಿದು ಮೂವತ್ತು ಸಾವಿರ ರೂಪಾಯಿ ಹೇಳ್ತಾರೆ. ಒಂದು ಬೀಡ ಅಂಗಡಿ ಒಂದು ತಿಂಗಳಿಗೆ ಮೂವತ್ತು ಸಾವಿರ ರೂಪಾಯಿ ದುಡಿಯೋದು ಕಷ್ಟ. ಅದರೊಳಗೆ ಇವ್ರಿಗೆ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಲಂಚ ಕೊಡು ಮತ್ತೊಂದು ಕೊಡು ಅಂದರೆ ಬದುಕೋದು ಕಷ್ಟ ಆಗತ್ತೆ. ಇಲ್ಲಿವರೆಗೆ ಆಯಿತು. ಇನ್ಮೇಲೆ ಅದನ್ನು ಏನಾದರೂ ಮಾಡಿ ರಕ್ಷಣೆ ಮಾಡಲಿಕ್ಕೆ ಒಂದು ಕಾರ್ಯಪಡೆಯನ್ನು ಮಾಡ್ತಾ ಇದ್ದಾರೆ.
ಸರ್ಕಾರದ ವತಿಯಿಂದ ದಿನೇಶ್ ಗುಂಡೂರಾವ್ ಅವರು ಬಂದಿದ್ರು, ಏನ್ ಆಶ್ವಾಸನೆ ಕೊಟ್ಟರು ಸರ್?
ಹಾಂ,
ದಿನೇಶ್ ಗುಂಡೂರಾವ್ ಅವರು ಏನ್ ಆಶ್ವಾಸನೆ ಕೊಟ್ಟರು ಇದ್ರ ಕುರಿತು?
ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ, ಈಗ ಇತ್ತಿ ಈ ಥರದ ದೌರ್ಜನ್ಯ ಮಾಡಲಿಕ್ಕೆ ಬಿ ಬಿ ಎಂ ಪಿ ಅವರಾಗಲಿ, ಪೊಲೀಸ್ನವರಾಗಲಿ, ರೌಡಿಸಮ್ ಆಗಲಿ, ಯಾವ ಥರದ ನಡೀತಾ ಇದೆ ದೌರ್ಜನ್ಯ, ಅದನ್ನು ತಡೆಗಟ್ಟಲಿಕ್ಕೆ ಈ ಒಂದು ವಾರ ಅಥವಾ ಎರಡು ವಾರದಲ್ಲಿ ಸಭೆ ಕರಿತೇವೆ. ಅದಕ್ಕೆ ಒಂದು ಕಾರ್ಯದ ರೂಪುರೇಷೆ ಮಾಡ್ತೇವೆ, ಅದಕ್ಕೆ ಸರಿಯಾದಂಥ ಕಾರ್ಯಕ್ರಮ ಇದು ಕ್ರಮವನ್ನು ತಗೊಳ್ತೇವೆ ಅಂತ ಹೇಳಿದ್ದಾರೆ.
ದುಡಿಯುವ ಕಾರ್ಮಿಕರಿಗೆ ಸರ್ಕಾರದ ಭರವಸೆಗಳನ್ನು ಈಗಾಗಲೇ ಸ ಆರೋಗ್ಯ ಸಚಿವರು ಬಂದಿದ್ದಾರೆ. ಖಂಡಿತ ಆಗಲೂ ಅವರು ಕೊಡ್ತಾರೆ ಅನ್ನೋದೊಂದು ಭರವಸೆ ಇದೆ. ಆದರೆ ಎಲ್ಲೋ ಒಂದು ಕಡೆ ಅವರಿಗಿರುವಂಥ ಕಷ್ಟಗಳಿಗೆ ಈ ರೀತಿಯ ಒಂದು ಕಾರ್ಯಕ್ರಮ ಮಾಡಿದರೆ ಮಾತ್ರ ಶಕ್ತಿ ಬರುತ್ತೆ. ಯಾಕಂದರೆ ಅವರಲ್ಲೂ ಒಗ್ಗಟ್ಟಿರಬೇಕಾಗುತ್ತೆ, ಅವತ್ತು ಮಾತ್ರ ಅದಕ್ಕೊಂದು ಶಕ್ತಿ ಸಿಗುತ್ತೆ. ಖಂಡಿತವಾಗಲೂ ಇದು ಒಂದು ಅತ್ಯುತ್ತಮ ಕೆಲಸವನ್ನು ರವಿಶೆಟ್ಟಿ ಬೈಂದೂರು ಅವರು ಮಾಡಿದ್ದಾರೆ, ಅದು ಯಶಸ್ವಿ ಆಗುತ್ತೆ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀನಿ.
ಮೂವತ್ತು ವರ್ಷದಿಂದ bengaluru ಲ್ಲಿ ಒಂದು ಬೇಕರಿ, ಹೋಟ್ಲ್ ಈ ಥರದ ಬಿಸ್ನೆಸ್ ಮಾಡ್ಕೊಂಡು ಬರ್ತಾ ಇದ್ದೇವೆ.
ಆ, ಇವತ್ತು ಇಲ್ಲಿ ಅಂಬೇಡ್ಕರ್ ಭವನದಲ್ಲಿ ನಡೀತಾ ಇರತಕ್ಕಂಥ ಈ ಸಭೆ ಬೇಕರಿ, ಹೋಟೆಲ್, ಕಾಂಡಿಮೆಂಟ್ಸು ಮತ್ತು ಈ ಸಣ್ಣ ಬೀಡಂಗಡಿಗಳು ಇಂಥ ಇದರಲ್ಲಿ ಸಿಗರೇಟು ಗುಟ್ಕಾ ಮಾರಬಾರದು ಅಂತೇಳಿ ಹೇಳಿ ಹೇಳಿ ಕಾನೂನು ಅಡಿಯಲ್ಲಿ ಪೊಲೀಸ್ನವರು ಮತ್ತೆ ಬಿ ಬಿ ಎಂ ಪಿ ಅವರು ಮತ್ತು ವಿವಿಧ ಇಲಾಖೆ ಅಧಿಕಾರಿಗಳು ಅವರ ಮೇಲಿನ ಅವರು ಈ ಕಾರ್ಮಿಕರ ಮೇಲೆ ಕೊಡ್ತಾ ಇರ್ತಕ್ಕಂಥ ದೌರ್ಜನ್ಯದ ವಿರುದ್ಧ ಒಂದು ಪ್ರತಿಭಟನಾ ಕಾರ್ಯಕ್ರಮವನ್ನು ಮಾಡಿ ಸರ್ಕಾರಕ್ಕೆ ಒಂದು ಮನವಿಯನ್ನು ಕೊಡುವಂಥ ಕಾರ್ಯಕ್ರಮವನ್ನು ಇವತ್ತು ಮಾಡ್ತಾ ಇದ್ದೇವೆ. ಸಾಧಾರಣ ಒಂದು ಮೂರು ಮೂರುವರೆ ಸಾವಿರ ಜನ ಸೇರಿದ್ರೆ ಗಮನಿಸಿದ್ದೀರಿ ನೀವು. ಆ, ಎಲ್ಲರದು ಒಂದೇ ಬೇಡಿಕೆ. ಈಗ ನೋಡಿ, ನಾವು ಟ್ರೇಡ್ ಲೈಸೆನ್ಸ್, ಫುಡ್ ಲೈಸೆನ್ಸ್, ಅದಕ್ಕೆ ಏನೇನು ಬೇಕು ಎಲ್ಲದನ್ನು ಮಾಡಿಕೊಂಡು ಜೀವನ ಮಾಡ್ತಾ ಇದ್ದೀವಿ. ಅಂಥದ್ರಲ್ಲಿ ಏಕ್ದಮ್ ಬಂದು ಒಳಗಡೆ ಬೇಕ್ರಿ ಒಳಗಡೆನೆ ಬಂದ್ಕೊಂಡು ಆ ಸಿಗರೇಟು ಎಷ್ಟಿದೆ ಅಷ್ಟನ್ನು ಎಲ್ಲ ತುಂಬಿಕೊಂಡು ಕ್ಯಾಶಲ್ಲಿರೋದು ಒಂಥರ ಲೂಟಿಕೋರ ಥರ ಆಗಿದ್ದಾರೆ ಅವರು. ಕ್ಯಾಶಲ್ಲಿರೋ ದುಡ್ಡು ಕ ತಗೊಂಡು ಹೋಗೋದು ಈ ಥರದ್ದೆಲ್ಲ ಮಾಡಿ, ಆ, ಆ ಗಂಡ ಹೆಂಡತಿ ಇಬ್ಬರು ಬೇಕ್ರಿಯಲ್ಲಿದ್ರೆ ಗಂಡನ ಕರ್ಕೊಂಡೋಗಿ ಸ್ಟೇಷನಲ್ಲಿ ಕೂರಿಸಿ ಅವನಿಂದ ಮತ್ತೊಂದು ಹತ್ತು ಹನ್ನೆರಡು ಸಾವಿರ ಫೈನನ್ನು ತರಿಸ್ಕೊಂಡು ಹಾಕೊಂಡು ಈ ರೀತಿ ಇದು ಮಾಡ್ತಾ ಇದ್ದಾರೆ ಸರ್. ಇದರ ವಿರುದ್ಧ ಈಗ ತಂಬಾಕು ತಂಬಾಕು ಉತ್ಪನ್ನನ ಇವರು ರದ್ದು ಮಾಡಲಿ, ತಂಬಾಕು ಬೇಡ, ತಂಬಾಕು ಮುಕ್ತ ಕರ್ನಾಟಕ ಮಾಡಲಿ. ಯಾವಾಗ ನಾವು ಬೇರೆ ಯಾವುದೇ ಕೆಲಸಗಳನ್ನ ನಮಗಾದ ಕೆಲಸಗಳನ್ನು ಮಾಡ್ಕೊಂತೀವಿ, ಇಲ್ಲ ದನ ಕಾಯ್ತು ಊರಿಗೆ ಹೋಗಿ ತೊಂದರೆ ಇಲ್ಲ. ತಂಬಾಕು ಇದ್ಮೇಲೆ ಸಿಗರೇಟ್ ಮಾರೋದಕ್ಕೆ ಲೈಸೆನ್ಸ್ ಇದ್ಮೇಲೆ ಅಂಗಡಿಯಲ್ಲಿ ಮಾರಬಾರ್ದು ಅಂತೇಳಿ ಹೇಳಿ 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 ಇವರು ಯಾವ ರೀತಿ ಈಗ ಸಾರ್ವಜನಿಕವಾಗಿ ಒಬ್ಬ ವ್ಯಕ್ತಿ ಸೇರ್ತಾ ಇರ್ತಾನೆ, ಅವನ ಮೇಲೆ ದಂಡ ಹಾಕ್ಲಿ, ನಮ್ದೇನು ಅಭ್ಯಂತರ ಇಲ್ಲ, ನಾವು ಅದ್ರ ಬಗ್ಗೆ ಮಾತಾಡೋದಿಲ್ಲ. ಸೊ ಅಂಗಡಿಗೆ ಬಂದು ದೌರ್ ಸಿ ಸಿ ಕ್ಯಾಮರಾ ಇದೆ, ಅದು ಹೇಳಿದ್ರು ಅದು ಹಾಕಿದ್ವಿ, ಲೈಸೆನ್ಸ್ಗಳು ಹೇಳಿದ್ರು ಅದು ಮಾಡಿದ್ವಿ, ಅವ್ರು ಹೇಳಿರ್ತಕ್ಕಂಥ ಎಲ್ಲ ಕಾನೂನುಗಳನ್ನು ಮಾಡಿಯೂ ಈ ರೀತಿಯ ದೌರ್ಜನ್ಯವನ್ನ ಮಾಡ್ತಾ ಇದ್ರೆ ಮುಂದೆ ಹೇಗೆ ನಮ್ಮ ಕತೆ ಅನ್ನೋದ್ರ ಬಗ್ಗೆ ಅದ್ರ ಬಗ್ಗೆ ಒಂದು ಶಾಶ್ವತ ಪರಿಹಾರಕ್ಕೋಸ್ಕರ ಸರ್ಕಾರಕ್ಕೆ ಒಂದು ಮನವಿಯನ್ನು ಕೊಡೋದಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. bengaluru ಇನ ಎಲ್ಲ ಹೋಟೆಲ್ ಮಾಲೀಕರು, ಹೋಟೆಲ್ ಸಂಘದವರು, ವಿವಿಧ ಸಂಘಟನೆಗಳ ಮುಖಂಡರು, ಮಾನ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ರವರು ಎಲ್ಲರೂ ಬಂದಿದ್ದಾರೆ. ಸಂಜೆ ಐದು ಗಂಟೆ ತನಕ ಈ ಕಾರ್ಯಕ್ರಮ ನಡೀತದೆ ಸರ್. ನಮ್ಮ ಬೇಕರಿ ಕಾಂಡಿಮೆಂಟ್ಸ್ ಬೀಡ ಅಂಗಡಿಯವರಿಗೆ ಒಂದು ಶಾಶ್ವತವಾದ ಪರಿಹಾರ ನೀಡಬೇಕು.
ಫಸ್ಟ್ ಆಫ್ ಆಲ್ ಅಧಿಕಾರಿಗಳ ದೌರ್ಜನ್ಯ ಅಂತ ಹೇಳಲಿಕ್ಕಾಗಲ್ಲ ಇದಕ್ಕೆ. ಯಾಕಂದ್ರೆ ಅಧಿಕಾರಿಗಳಿಗೆ ಆದೇಶ ಇರ್ತದೆ, ಆ ಆದೇಶವನ್ನು ಅವರು ಪಾಲನೆ ಮಾಡ್ತಾರೆ. ಆ ಆದೇಶ ಎಷ್ಟು ಸರಿ ಇದೆ ಎಷ್ಟು ಸರಿ ಇಲ್ಲ ಅನ್ನೋ ಬಗ್ಗೆ ಮಾತ್ರ ನಾವು ಚರ್ಚಿಸ್ಬೇಕು. ಯಾಕಂದ್ರೆ ಗೈಡ್ಲೈನ್ಸ್ ಇರುತ್ತೆ, ಪೊಲೀಸ್ನವರಿಗಾಗಿರ್ಬೋದು, ಬಿ ಬಿ ಎಂ ಪಿಗೆ ಆಗಿರ್ಬೋದು, ಸ್ಮೋಕಿಂಗ್ ಮಾಡಬಾರ್ದು ಪಬ್ಲಿಕ್ ಜಾಗದಲ್ಲಿ ಅಂತ ಗೈಡ್ಲೈನ್ಸ್ ಇರುತ್ತೆ. ಅದ್ರ ಪ್ರಕಾರ ಅವರು ಕಾರ್ಯನಿರತರಾಗ್ತಾರೆ. ಆದರೆ ಈ ಗೈಡ್ಲೈನ್ಸ್ ಎಷ್ಟು ಸರಿ, ಈ ರೂಲ್ಸ್ ಎಷ್ಟು ಸರಿ ಅನ್ನೋದ್ರ ಬಗ್ಗೆ ಸರ್ಕಾರದ ಗಮನವನ್ನ ಸೆಳಿಬೇಕು ಅಂತ ಇವತ್ತು ಇಷ್ಟು ದೊಡ್ಡ ಸಭೆ ಮಾಡಿದ್ದಾರೆ.
ಅಂದ್ರೆ ಅಧಿಕಾರಿ ಅಂದ್ರೆ ನಿಮ್ಮ ಉದ್ದೇಶ ಅಧಿಕಾರಿಗಳು ಗೈಡ್ಲೈನ್ಸ್ ನ ಮೀರಿ ನಿಮ್ಮ ಮೇಲೆ?
ಇಲ್ಲ ಇಲ್ಲ, ನಾನು ಅದನ್ನ ಹೇಳ್ತಾ ಇಲ್ಲ, ಗೈಡ್ಲೈನ್ಸ್ ಪ್ರಕಾರನೇ ಮಾಡ್ತಾ ಇದ್ದಾರೆ ಅವರು.
ಹಾ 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 ಮತ್ತೆ
ಈ ಗೈಡ್ಲೈನ್ಸ್ ಎಷ್ಟು ಸರಿ ಅನ್ನೋದು ಇದು ಈ ರೂಲ್ಸ್ ಏನ್ ಮಾಡ್ತಾರೆ ಅದು ಸರ್ಕಾರ ಮಾಡೋದಲ್ವಾ?
ಓಕೆ,
ಆ ಸರ್ಕಾರಕ್ಕೆ ನಾವು ಮನವಿಯನ್ನು ಸಲ್ಲಿಸೋದಕ್ಕೋಸ್ಕರ ಇಷ್ಟೊಂದು ಜನ ಸೇರಿದ್ದೇವೆ.
ರೂಲ್ಸ್ ಸಡಿಲಗೊಳಿಸಿ ಅಂತ.
ರೂಲ್ಸ್ ರೂಲ್ಸ್ ಅನ್ನ ಸಡಿಲಗೊಳಿಸಿ ಅಧಿಕಾರಿಗಳಿಗೆ ಒಂದಿಷ್ಟು ಸೂಚನೆ ಕೊಡಿ, ಈ ರೀತಿ ತೊಂದರೆ ಕೊಡಬೇಡಿ, ಅಥವಾ ಯಾವ ತರ ಸಾರ್ವಜನಿಕ ಸ್ಥಳ ಅಥವಾ ಬಸ್ ಸ್ಟ್ಯಾಂಡ್ಗಳು, ಕಾಲೇಜ್ಗಳು, ಸ್ಕೂಲ್ಗಳು ಇಲ್ಲಿರೋ ಇಲ್ಲಿ ಮಾತ್ರ ಅದು ಆ ರೂಲ್ಸ್ ಅಪ್ಲೈ ಆಗೋ ತರ ಮಾಡಿ. ಎಲ್ಲಾ ಜಾಗದಲ್ಲಿ ಒಂದು ಎಲ್ಲೋ ಒಂದು ಹಳ್ಳಿ ಕಡೆ ಎಲ್ಲೋ ಒಂದು ಏನು ಜನ ನಿಬಿಡವಲ್ಲದ ಪ್ರದೇಶದಲ್ಲೂ ಒಂದು ಅಂಗಡಿ ಇರುತ್ತೆ, ಅಲ್ಲೂ ಸಹ ಆ ರೂಲ್ಸ್ ಅಪ್ಲೈ ಮಾಡಿದ್ರೆ ಅದರಲ್ಲಿ ಅರ್ಥ ಇಲ್ಲ ಅಲ್ವಾ ಅಂತ ಅದಕ್ಕೆ ಮನವಿ. ಬಹಳ ಹಿಂದೆ ಆಗ್ಬೇಕಿತ್ತು ಈ ಕೆಲಸ, ಬಹಳ ಲ- ತಡವಾಗಿ ಆಯ್ತು. ಯಾಕಂದ್ರೆ ಆ, ಪ್ರತಿ ದಿವಸನೂ ಪ್ರತಿ ಬೇಕರಿಗಳಲ್ಲಿ ಕಾಂಡಿಮೆಂಟ್ಸ್ಗಳಲ್ಲಿ ಗಲಾಟೆ ಆಗುತ್ತೆ. ಬಟ್ ಅವರು ಅದರ ಸಾಲ್ವ್ ಮಾಡಕ್ ಹೋದ್ರೆ ಇಲ್ಲಿ ಜನ ಇರೋದಿಲ್ಲ, ಯಾಕಂದ್ರೆ ಒಬ್ಬರೇ ಇರ್ತಾರೆ ಕಾಂಡಿಮೆಂಟ್ಸ್ ಅಲ್ಲಿ. ಆ, ಒಬ್ಬ ಗಲಾಟೆ ಮಾಡ್ತಾರೆ, ಒಂದು ನೂರು ರೂಪಾಯಿ ಲಾಸ್ ಆಗುತ್ತೆ ಅಂತ ಹೇಳುದು ಸುಮ್ಮನೆ ಇರೋದಷ್ಟೇ. ಮತ್ತೆ ಹೋದ್ರೆ ಮತ್ತೆ ಇಲ್ಲಿ ಜನ ಇರೋದಿಲ್ಲ, ಬಾಗ್ಲಕ್ಕಿನೇ ಹೋಗ್ಬೇಕು. ಆದ್ರಿಂದ ಮತ್ತೆ ಹೋದ್ರೆ ಇಲ್ಲಿ ಇಲ್ಲಿ ನೂರು ರೂಪಾಯಿ ಖರ್ಚಾಗಿದೆ ಅಂತ ಮುಂದಕ್ಕೆ ಹೋದ್ರೆ ಅಲ್ಲಿ ಐನೂರು ರೂಪಾಯಿ ಖರ್ಚಾಗುತ್ತೆ. ಆ ಕಾರಣಕ್ಕೋಸ್ಕರ ಇವತ್ತಿನವರೆಗೂ ಒಂದು ಸಮರ್ಥವಾದ ನಾಯಕರು ಸಹ ಎದುರು ಬರಲಿಲ್ಲ. ಇವತ್ತು ಒಂದಿಷ್ಟು ಜನ ರವಿ ಶೆಟ್ರು, ಪ್ರವೀಣ್ ಅಣ್ಣ ಇವರೆಲ್ಲ ಮುಂದೆ ನಿಂತು ಈ ಥರದ ಸಭೆ ಮಾಡಿ ಸರ್ಕಾರಕ್ಕೆ ಒಂದು ಮನವಿ ಸಲ್ಲಿಸುವಂತ ಕಾರ್ಯಕ್ರಮ ಆಗ್ತದೆ.